Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ. ವಿದ್ಯಾಗಮ ವಿದ್ಯಾಗಮ ಮಾಸಿಕ ಸಭೆ ಚಿಂಚೋಳಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದ ವೀರೇಂದ್ರ ಪಬ್ಲಿಕ್ ಶಾಲೆಯಲ್ಲಿ ಸರಕಾರಿ ಪ್ರಾಥಮಿಕ ಪ್ರೌಢಶಾಲೆ ಅನುದಾನ ರಹಿತ ಸಹಿತ ಶಾಲೆಗಳ ವಿದ್ಯಾಗಮ ಎರಡರ ಮಾಸಿಕ ಸಭೆ ತಾಲೂಕು ಶಿಕ್ಷಣಾಧಿಕಾರಿಗಳಾದ ದತ್ತಪ್ಪ ತಳವಾರ್ ಅಧ್ಯಕ್ಷತೆಯಲ್ಲಿ ಜರುಗಿತು. ಹೌದು, ಈ ಸಂದರ್ಭದಲ್ಲಿ ಚಿಂಚೋಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ದತ್ತಪ್ಪ ತಳವಾರ್ ಮಾತನಾಡಿ, ಕಡ್ಡಾಯವಾಗಿ ಎಲ್ಲಾ ಶಿಕ್ಷಕರು ಕೋವಿಡ್ ನೈನ್ಟೀನ್ ಪರೀಕ್ಷೆ ತಪ್ಪದೇ ಮಾಡಿಕೊಳ್ಳಬೇಕು. ಆರರಿಂದ ಒಂಬತ್ತನೇ ತರಗತಿ ಮಕ್ಕಳಿಗೆ ವಿದ್ಯಾಗಮ ಕಡ್ಡಾಯ ಶಿಕ್ಷಣ ಕೊಡಬೇಕು. ಶಿಕ್ಷಕರ ವೇಳಾಪಟ್ಟಿ ಮುಖ್ಯ ಗುರುಗಳು ನೀಡಬೇಕು. ಜೆಎಂ ಯೋಜನೆಯಡಿಯಲ್ಲಿ ಪಿಡಿಒಗಳು ಶಾಲೆಗಳಿಗೆ ಶೌಚಾಲಯ, ಕುಡಿಯುವ ನೀರು, ಶಾಲೆ ಸ್ಯಾನಿಟೈಸರ್ ಮಾಡಿಕೊಡುತ್ತಾರೆ. ಶಾಲಾ ಶೌಚಾಲಯಗಳು ಎನ್ಆರ್ಇಜಿ ಯೋಜನೆ ಅಡಿಯಲ್ಲಿ ಮೂವತ್ತು ಮಕ್ಕಳಿಗೆ ಒಂದು ಶೌಚಾಲಯ ನಿರ್ಮಾಣ ಮಾಡುತ್ತಾರೆ. ಹತ್ತನೇ ತರಗತಿ ಮಕ್ಕಳು ಶಾಲೆಗೆ ಕಡ್ಡಾಯವಾಗಿ ಬರುತ್ತಾರೆ. ವಿದ್ಯಾರ್ಥಿಗಳು ಹಾಜರಾದ ಬಗ್ಗೆ ಎಸ್ಎ ಟಿಎಸ್ನಲ್ಲಿ ಸೇರಿಸುವುದು ಕಡ್ಡಾಯವಾಗಿದೆ. ಎಲ್ಲ ಮಕ್ಕಳಿಗೆ ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಕಡ್ಡಾಯ ಎಂದು ತಿಳಿಸಬೇಕು. ಶಾಲಾ ಆವರಣ ಸ್ವಚ್ಛವಾಗಿ ಇಡಬೇಕು. ಎಲ್ಲ ಶಿಕ್ಷಕರು ಶಿಸ್ತುಬದ್ಧವಾಗಿ ಕೆಲಸ ಮಾಡಿ, ಮನಸ್ಸು ಸಾಕ್ಷಿಯಾಗಿ ಕೆಲಸ ಮಾಡಿ. ಒಂದು ವೇಳೆ ಹೇಳದೆ ಕೇಳದೆ ಶಾಲೆಗೆ ಶಿಕ್ಷಕರು ಬರದೆ ಹೋದಲ್ಲಿ ಶೋಕಾಸ್ ನೋಟಿಸ್ ಜಾರಿ ಮಾಡಲಾಗುವುದು. ಎಲ್ಲ ಶಿಕ್ಷಕರಿಗೆ, ಮುಖ್ಯ ಗುರುಗಳಿಗೆ ಶಾಲೆ ಯಾವ ರೀತಿ ನಡೆಸಬೇಕು, ಕೋವಿಡ್ ನೈನ್ಟೀನ್ ನಿಯಮ ಪಾಲನೆ ಯಾವ ತರ ಮಾಡಬೇಕು ಎಂದು ವಿವರವಾಗಿ ಶಿಕ್ಷಣಾಧಿಕಾರಿ ದತ್ತಪ್ಪ ತಳವಾರ್ ಹೇಳಿದರು.
ಎಸ್ ಡಿ ಎಂ ಸಿ ಮತ್ತು ಪಾಲಕರ ಸಭೆಯನ್ನು ಶಿಕ್ಷಕರು ಎಲ್ಲರೂ ಕೂಡಿ ಅದನ್ನು ಮಾಹಿತಿಯನ್ನು ನಮಗೆ ನೀಡಬೇಕು. ಯಾವುದೇ ವಿದ್ಯಾರ್ಥಿ, ಶಿಕ್ಷಕ, ಸಿಬ್ಬಂದಿ ಕೋವಿಡ್ ನೈನ್ಟೀನ್ ಲಕ್ಷಣ ಅಂದರೆ ಕೆಮ್ಮು, ನೆಗಡಿ, ಜ್ವರ, ಶೀತ, ಗಂಟಲ ಕೆರೆತ, ರುಚಿ ಮತ್ತು ವಾಸನೆ ಗ್ರಹಿಸಲು ತೊಂದರೆ, ಭೇದಿ, ಉಸಿರಾಟ ತೊಂದರೆ ಇತರೆ ಕಂಡು ಬಂದರೆ ತಕ್ಷಣವೇ ಪ್ರತ್ಯೇಕ ಕೊಠಡಿಯಲ್ಲಿ ಐಸೋಲೇಷನ್ ರೂಮ್ ಆಸನ ವ್ಯವಸ್ಥೆ ಮಾಡುವುದು ಮತ್ತು ಪೋಷಕರಿಗೆ ಪರೀಕ್ಷೆ ಮಾಡಿಸುವುದು ಮಾಡಿಸುವುದು ಸೂಚಿಸುವುದು. ನಾನು ಈಗಾಗಲೇ ಹೇಳಿದ್ದೀನಿ ಈ ವಿಷಯ. ಯಾರಿಗೆ ಸಿಂಪ್ಟಮ್ಸ್ ಕಂಡು ಬಂದ ತಕ್ಷಣ, ಶಿಕ್ಷಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಏನಾದರೂ ಸಿಂಪ್ಟಮ್ಸ್ ಇದ್ದ ತಕ್ಷಣ ಆ ವಿದ್ಯಾರ್ಥಿಯನ್ನು ಒಂದು ಸಪ್ರೇಟ್ ಕೊಠಡಿಯನ್ನು ವ್ಯವಸ್ಥೆ ಮಾಡಬೇಕು. ಆ ಕೊಠಡಿಯಲ್ಲಿ ಕುಂದಿರಿಸಿ ಮಕ್ಕಳಿಗೆ ಪಾಠ ಬೋಧನೆ ಮಾಡಬೇಕು.
ನಮ್ಮ ಸಂಸಾರವಿದೆ, ಯಾರ ವೇತನವೂ ನಿಲ್ಲಿಸಬೇಡಿ. ಶಿಕ್ಷಕರ ಸರಿಯಾದ ಸಮಯಕ್ಕೆ ವೇತನ ಜಾರಿ ಮಾಡಿ. ಶಿಕ್ಷಣ ಅಧಿಕಾರಿ ಕಚೇರಿಯ ಸಿಬ್ಬಂದಿ ವರ್ಗದವರಿಗೆ ಒಳ್ಳೆಯ ಕೆಲಸ, ಶಿಕ್ಷಕರಿಗೆ ಮರ್ಯಾದೆ ಕೊಡುವುದು ಮೊದಲು ಹೇಳಿ. ನಮ್ಮ ಶಿಕ್ಷಕರ ಸಮಸ್ಯೆ ನಾವು ಸುಧಾರಣೆ ಮಾಡಿಕೊಳ್ಳುತ್ತೇವೆ. ವೇತನ ಏತಕ್ಕಾಗಿ ನಿಲ್ಲಿಸಿದ್ದೀರಿ? ತಾವು ದಯವಿಟ್ಟು ಶಿಕ್ಷಕರ ವೇತನ ಕೊಡಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಬುದ್ಧಿವಾದ ಹೇಳಿ ಎಂದು ಮಹಮ್ಮದ್ ಫಾರೂಕ್ ಮುಖ್ಯ ಗುರುಗಳು ಹೇಳಿದರು.
ತದನಂತರ ಶಿಕ್ಷಕರ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀಶೈಲ, ಜಯಪ್ಪ ಚಾಪಲ್, ಶಿಕ್ಷಕರ ತಾಲೂಕು ಅಧ್ಯಕ್ಷ ಸುರೇಶ್ ಕೊರವಿ, ಯೂಸುಫ್ ಅಲಿ, ಜಗನ್ನಾಥ ರೆಡ್ಡಿ, ರಂಜೋಳ, ನರಸಪ್ಪ, ಗುರುನಾಥ, ಹಣಮಂತಗೌಡ, ಸಂಗಪ್ಪ, ಆನಂದ, ಗೋಪಾಲ, ಸರೋಜನಾದೇವಿ, ಶಶಿಕಲಾ, ರಿಜ್ವಾನಾ ಬೇಗಂ ಇದ್ದರು.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ ಹತ್ತು ಸಾವಿರ ಇದ್ದು ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ ಎಂಟುನೂರು ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ ಏಳು ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದರಿಂದ ಏಳನೇ ತರಗತಿ, ಎಸ್ಎಲ್ಸಿ ಪಾಸ್ ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.